ಹಿರಿಯ ಪ್ರಾಥಮಿಕ ಶಾಲೆ ಗುಜ್ಜಾಡಿ 2024-25ನೇ ಸಾಲಿನ ಶಾಲಾ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವದ ಈ ಶುಭ ದಿನದಂದು ಎಲ್ಲರಿಗೂ ಕೂಡ ಶುಭಾಶಯಗಳು. ಬಹುಶಃ ಬೈಂದೂರು ವಲಯದ 10 ಹಲವಾರು ಶಾಲೆಗಳಲ್ಲಿ ನಮ್ಮ ಶಾಲೆಯು ಕಳೆದ ವರ್ಷ ಎರಡನೇ ಸ್ಥಾನದಲ್ಲಿತ್ತು ಮಕ್ಕಳ ಸಂಖ್ಯೆಯಲ್ಲಿ. ಈ ವರ್ಷ ಯಾವ ಸ್ಥಾನದಲ್ಲಿ ನಿಲ್ತದೆ ಅಂತ ಮಕ್ಕಳ ಸಂಖ್ಯೆ ಆಧಾರದ ಮೇಲೆ ಇನ್ನು ಕೆಲವೇ ದಿನಗಳ ನಿರ್ಧಾರ ಆಗ್ತದೆ. ಬಹುಶಃ ಒಂದು ಹಳ್ಳಿ ಪ್ರದೇಶದ ಈ ಶಾಲೆಯನ್ನು ಶತಮಾನೋತ್ಸವವನ್ನು ಕಂಡಂಥ ಈ ಶಾಲೆಗೆ ದಾನಿಗಳು, ಶತಮಾನ ಸಮಿತಿಯವರು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಈ ಶಾಲೆಗೆ ಬೇರೆ ಬೇರೆ ಭಾಗಗಳಿಂದ ಮಕ್ಕಳು ಬರುವಂತೆ ಮಾಡಿದ್ದಾರೆ. ಹಾಗಾಗಿ ಗಂಗೊಳ್ಳಿ, ತ್ರಾಸಿ, ಹೊಸಾಡು, ಮುಳ್ಳಿಕಟ್ಟೆ ಈ ವರ್ಷ ಕೂಡ ದೂರದ ಕಟ್ಟಿನಮಕ್ಕಿ ಆ ಪ್ರದೇಶದಿಂದ ಕೂಡ ಮಕ್ಕಳು ಈ ಶಾಲೆಗೆ ಬರುವಂತೆ ಮನಸ್ಸು ಮಾಡಿದ್ದಾರೆ. ಕಳೆದ ಸಾಲಿನ ಸಂಖ್ಯೆಗೆ ಹೋಲಿಸಿದರೆ ಈ ಸರ್ತಿ ಕೂಡ ಮಕ್ಕಳ ಸಂಖ್ಯೆ ಅದಕ್ಕೆ ಕಳೆದ ಸಾಲಕ್ಕಿಂತ ಸ್ವಲ್ಪ ಜಾಸ್ತಿಯೇ ಆಗಬಹುದೆಂಬ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಒಂದನೇ ತರಗತಿಗೆ ಒಳ್ಳೆ ಅಡ್ಮಿಷನ್ ಆಗ್ತಾ ಇದೆ. ಹಾಗಾಗಿ ಈ ಶಾಲೆಯ ನುರಿತ ಅಧ್ಯಾಪಕರಿಂದ ಎಲ್ಲ ಹಿರಿಯ ಅಧ್ಯಾಪಕರು, ನುರಿತ ಅಧ್ಯಾಪಕರು ಮತ್ತು ಇಲ್ಲಿ ಒಂದು ಒಳ್ಳೆಯ SDMCಯ ಸಂಸ್ಥೆ ಇದೆ, ಒಂದು ಒಳ್ಳೆಯ ತಂಡ ಇದೆ. ಹಾಗೆ ಹಳೆ ವಿದ್ಯಾರ್ಥಿಗಳು ಅವರೆಲ್ಲರೂ ಕೂಡ ಈ ಶಾಲೆ ಬಗ್ಗೆ ಕಾಳಜಿಯಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಈ ಶಾಲೆ ಮೊದಲಿನಿಂದ ಕೂಡ ಗುಜ್ಜಾಡಿ ಶಾಲೆ ಅಂದರೆ ಒಳ್ಳೆಯ ಹೆಸರನ್ನು ಪಡ್ಕೊಂಡಂಥ ಶಾಲೆ. ಆ ಶಾಲೆಯಲ್ಲಿ ಈಗಲೂ ಕೂಡ ಒಳ್ಳೆಯ ವಾತಾವರಣ, ಆಟೋಟ ಪಾಠಗಳಿಗೆ ಎಲ್ಲರೂ ಕೂಡ ಹೆಸರಾದಂಥ ಈ ಶಾಲೆಯಲ್ಲಿ ದೂರದ ಊರಿಂದ ಕೂಡ ಎಲ್ಲರೂ ಪೋಷಕರು ಮಕ್ಕಳನ್ನು ಇಲ್ಲಿಗೆ ಶಾಲೆಗೆ ನೋಂದಣಿ ಮಾಡೋದ್ರಲ್ಲಿ ತುಂಬ ಆಸಕ್ತಿಯಿಂದ ಬರ್ತಾ ಇದ್ದಾರೆ. ಇದು ತುಂಬ ಸಂತೋಷದಾಯಕ ವಿಚಾರ. ಒಂದು ಸರ್ಕಾರಿ ಶಾಲೆಯನ್ನು ಬೇರೆ ಬೇರೆ ಭಾಗದಿಂದ ಹುಡುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ತುಂಬ ಖುಷಿ ಕೊಡುವಂಥ ವಿಚಾರವಾಗಿದೆ. ಹಾಗಾಗಿ ಇನ್ನೂ ಕೂಡ ಮಕ್ಕಳ ಸಂಖ್ಯೆ ಈ ವರ್ಷ ಹೆಚ್ಚಿಗೆ ಆಗುವ ನಿರೀಕ್ಷೆಯಲ್ಲಿ ಇನ್ನು ಕನಿಷ್ಠ ಒಂದು ವಾರದಲ್ಲಿ ಕೆಲವರೆಲ್ಲ ಫೋನ್ ಮಾಡಿ ಹೇಳಿದವರು ಕೂಡ ಇನ್ನೂ ಬರಲಿಕ್ಕಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಮಕ್ಕಳ ಅಡ್ಮಿಷನ್ ಆಗ್ತದೆ ಎಂಬ ಭರವಸೆಯಲ್ಲಿ ನಾವಿದ್ದೇವೆ.
ಮುಖ್ಯ ಶಿಕ್ಷಕ. ನಮ್ಮ ಈ ಸಂಸ್ಥೆ ಉತ್ತಮವಾಗಿ ಬೆಳೀಲಿಕ್ಕೆ ಇಲ್ಲಿಯ SDMC ಹಾಗೆ ಹಳೆ ವಿದ್ಯಾರ್ಥಿ ಸಂಘ ಹಾಗೆ ಪೋಷಕರಿಂದ ಕೂಡ ಸಹಕಾರ ನೀಡ್ತಾ ಇದೆ. ಹಿಂದೆ ಉತ್ತಮ ದಾಖಲಾತಿಯನ್ನು ಕೂಡ ಈ ಶಾಲೆಯಲ್ಲಿ ಇದೆ. ಈ ಸಾರಿ ಕೂಡ ದಾಖಲಾತಿ ಉತ್ತಮವಾಗಲಿಕ್ಕಿದೆ ಎನ್ನುವ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಹಾಗೆ ನಮ್ಮೆಲ್ಲ ಅಧ್ಯಾಪಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಶ್ರಮಿಸ್ತಾ ಇದೆ. ಹಾಗೆ ಈ ಒಂದು ನಮ್ಮ ಅಧ್ಯಾಪಕರಿಗೆ SDMC ಬೆನ್ನೆಲುಬಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗೆ ಸಂಸ್ಥೆಯ ಸಮಗ್ರ ಏಳಿಗೆಗೆ ತಾವೆಲ್ಲ ಒಟ್ಟಾಗಿ ದುಡಿತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.